ಇದು ಎಲ್ಲ ಸರ್ಕಾರ ಈ ತರದೆಲ್ಲ ಸರ್ಕಾರ ವಿಚಾರಗಳ ಅನುಮತಿ ತಗೊಂಡು ಹಾಕಿದ್ರೆ ತೈಕುಮಾರ್ ತಲೆ ಗಲಾಟಿ ಮಾಡ್ತಿಲ್ಲ ನಿನ್ ಯಾಕ ಯಾ ಉದ್ದೇಶಕ್ಕೆ ಬಂದಿರಿ ಈಗ ಏ ರವಿ ನಡಿ ಬತ್ತಿ ಯಾಕ್ ಬዱ ಬಲೆ ಭಾರತ ಮಾತಾಕಿ ಜೈ ಏ ನಿನ್ ಎಳೆಯಕಾರೆ ಧಿಕಾರ ಸರ್ಕಾರಿ ಪೊಲೀಸ್ ಓನ ಆ ಏಜೆಂಟ್ ಆಗಿ ಮಾಡ್ಕೊಂಡಿರು ಒತ್ತೆ ಮಲ್ಲ ಧಿಕಾರ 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 ಧಿಕಾರ

ಕಾಂಗ್ರೆಸ್ ಇದು ಏಷ್ಯಾ ನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ ಸುವರ್ಣ ನ್ಯೂಸ್